ಧಿಕ್ಕಾರ! ಜಮ್ಮು ಕಾಶ್ಮೀರದಲ್ಲಿ ಬಲಿಯಾದ ಅಮಾಯಕ ಜೀವಗಳಿಗೆ ಶ್ರದ್ಧಾಂಜಲಿಗಳು. ಜಮ್ಮು ಕಾಶ್ಮೀರದಲ್ಲಿ ಬಲಿದ ಅಮಾಯಕ ಜೀವಿಗಳಿಗೆ ಶ್ರದ್ಧಾಂಜಲಿಗಳು. ಆತ್ಮೀಯರೇ, ಈ ದಿನ ಏನು ಗೊತ್ತಿದೆ, ಪಹಲ್ಗಾಮ್ನಲ್ಲಿ ನಡೆದಂತ ಹತ್ಯಾಕಾಂಡ ಎಲ್ಲರ ದೃಷ್ಟಿಯಲ್ಲೂ ಕೂಡ ಒಂದು ಭಯೋತ್ಪಾದನಾ ಘಟನೆ. ಜನ ಏನಿದ್ದಾರೆ ಅವರು ಬದುಕ್ತಾ ಇದ್ದಿದ್ದು ಟೂರಿಸಂನಿಂದ. ಕಳೆದ ಒಂದು ವರ್ಷದಲ್ಲಿ ಈಗಾಗಲೇ ಏಪ್ರಿಲ್ ಒಳಗಡೆ 30 ಲಕ್ಷ ಜನ ಟೂರ್ ಹೋಗಿದ್ರು. ಅದು ಲಕ್ಷಾಂತರ ಜನ ಟೂರ್ ಹೋಗೋ ತಾಣದಲ್ಲಿ ಜಮ್ಮು ಕಾಶ್ಮೀರ ಬದುಕ್ತಾ ಇತ್ತು. ಇವತ್ತು ಈ ದೇಶದಲ್ಲಿ ಕಾಶ್ಮೀರದ ಆರ್ಥಿಕ ಈ ಭಯೋತ್ಪಾದನೆ ಮಾಡಿದೆ ಹೊರತು ಇಲ್ಲಿ ಧರ್ಮಾಧಾರದಲ್ಲಿ ಭಯೋತ್ಪಾದನೆ ಮಾಡಿದೆ ಅಂತಕ್ಕಂಥದ್ದು ನನಗೆ ಇಲ್ಲೆಲ್ಲೂ ಕೂಡ ಕಾಣಲ್ಲ. ಎರಡನೇದಾಗಿ ನಿಮ್ಗೆಲ್ಲ ಗೊತ್ತಿದೆ, ಭಾರತಕ್ಕೆ ಅಮೆರಿಕಾದ ಉಪಾಧ್ಯಕ್ಷೆಯ ಆಗಮನ ಆಗಿದೆ. ಕಳೆದ 5 ದಿನಗಳಿಂದ ಭಾರತದಲ್ಲಿ ಅಮೆರಿಕಾದ ಉಪಾಧ್ಯಕ್ಷರಿದ್ದಾರೆ. 5 ಒಪ್ಪಂದಗಳಿಗೆ ಈಗಾಗಲೇ ಸಹಿ ಆಗ್ತಾ ಇದೆ. ಅದರಲ್ಲಿ 3 ಕೃಷಿ ಒಪ್ಪಂದಗಳು, ಒಂದು ಭಯೋತ್ಪಾದಕ ಘಟನೆಯಲ್ಲಿ 26 ಜನರು ಹತರಾಗಿದ್ದಾರೆ. ಈ ಕೃಷಿ ಒಪ್ಪಂದಗಳೇನಾದ್ರೂ ಜಾರಿ ಆದ್ರೆ ಇನ್ನೊಂದು 5-6 ವರ್ಷಗಳಲ್ಲಿ ಲಕ್ಷಾಂತರ ರೈತರುಗಳು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ದಾರಿ ಬರುತ್ತೆ. ಅದರ ಒಂದು ಇಡೀ ಘಟನೆಯನ್ನೇ ಬೇರೆ ಕಡೆ ಡೈವರ್ಟ್ ಮಾಡ್ತಕ್ಕಂಥ ಹುನ್ನಾರ ಇದು ಯಾಕಾಗಿರ್ಬಾರ್ದು ಅಂತೇಳಿ ನಾವು ಯೋಚನೆ ಮಾಡಬೇಕಾಗಿದೆ. ನೀವು ಒಂದ್ಸರಿ ಇತಿಹಾಸದ ಕೆದಕ್ ನೋಡಿ, ಅಮೆರಿಕಾದಿಂದ ಯಾರಾದ್ರೂ ಕೂಡ ಈ ದೇಶದ ಜೊತೆ ಒಪ್ಪಂದಗಳು ಮಾಡ್ಕೊಳ್ಳಿಕ್ಕೆ ಬಂದಂತ ಸಂದರ್ಭಗಳಲ್ಲಿ ಈ ತರದೊಂದು ಘಟನೆಗಳು ನಡೀತಾನೆ ಇರುತ್ತೆ ಈ ದೇಶದಲ್ಲಿ. ಯಾರು ಭಯೋತ್ಪಾದನೆ ಮಾಡ್ತಾರೆ ಅವರು ಮುಸ್ಲಿಂ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಭಯೋತ್ಪಾದನೆ ಮಾಡ್ತಾರೆ ಅವರು ಹಿಂದೂ ಆಗಿರ್ಲಿಕ್ಕೂ ಸಾಧ್ಯ ಇಲ್ಲ. ಧರ್ಮ ಹೇಳಿ ಹೊಡಿತಕ್ಕಂಥ ಸಂಸ್ಕೃತಿ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಗುಜರಾತ್ನಲ್ಲಿ ನಾವೆಲ್ಲ ನೋಡಿದೀವಿ, 2000ಕ್ಕೂ ಹೆಚ್ಚು ಮುಸ್ಲಿಂ ಕುಟುಂಬಗಳನ್ನ ಬಿರುಕ್ಬಿಡ್ತಕ್ಕಂಥ ಮನಸ್ಸುಗಳು ಈ ದೇಶದಲ್ಲಿ ಹೆಚ್ಚು ಬೆಳೀಲಿಕ್ಕೆ ಪ್ರಯತ್ನ ಪಡ್ತಾ ಇದೆ. ಸೌಹಾರ್ದತೆ ಬಯಸ್ತಕ್ಕಂಥ ಮನಸ್ಸುಗಳು ಈಗ ಗಟ್ಟಿಯಾಗಿ ಮಾತನಾಡಬೇಕಾಗಿದೆ. ನಮ್ಮ ಸಮಸ್ಯೆ ಏನಿದೆ ಅಂತ ಹೇಳಿದ್ರೆ ನಾವು ಮಾತಾಡಲ್ಲ, ಮನೆಯಲ್ಲಿ ಕುತ್ಕೊಂಡು ಹೇಳ್ತೀವಿ ಸೌಹಾರ್ದತೆ ಇರಬೇಕು, ಮುಸ್ಲಿಮ್ರು ಇರ್ಬೇಕು, ಹಿಂದೂಗಳಿರ್ಬೇಕು, ದಲಿತರು ಇರ್ಬೇಕು ಅಂತ ಹೇಳಿ. ಆದ್ರೆ ನಾವು ಬೀದಿಯಲ್ಲಿ ಮಾತಾಡಲ್ಲ. ಯಾರು ಬೀದಿಯಲ್ಲಿ ಕೋಮುವಾದ ಹೇಳ್ತಾರೋರು ಬಂದೂಕ ಹಿಡ್ಕೊಂಡ್ಬಂದ್ಬಿಟ್ಟು ಅದೇ ಗುರಿ ಇಟ್ಕೊಂಡು ಹೊಡೆದೊಂಟೋಗ್ಬಿಡ್ತಾರೆ. ಹೊಡೆದೋದಾಗ 2-3 ದಿನ ನಮ್ಮ ಸಂತಾಪಗಳಿರುತ್ತೆ. ನಮ್ಮ ಪ್ರಧಾನಿಗಳು ಸೌದಿ ಅರೇಬಿಯಾದಿಂದ ಕಾರ್ಯಕ್ರಮವನ್ನು ಬಿಟ್ಟು ಭಾರತಕ್ಕೆ ವಾಪಸ್ ಬರ್ತಾರೆ ಅಂತ ನೋಡ್ಬೇಕು. ಮಣಿಪುರದಲ್ಲಿ ಕುಕಿಗಳು ಮತ್ತೆ ಮೈತಿಗಳ ನಡುವೆ ನಡೆದಂತ ಘರ್ಷಣೆಯಲ್ಲಿ ಇವತ್ತು ಕೂಡ ಕೇಂದ್ರ ಸರ್ಕಾರ ಹೋಗಿ ಮಧ್ಯಸ್ಥಿಕೆ ಮಾಡಿಲ್ಲ. ಗಳಲ್ಲಿ ಉಪವಾಸ ಸಾಯ್ತಕ್ಕಂಥ ಕಾಶ್ಮೀರಿ ಜನರ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಬೇಕಾಗಿದೆ. ಕಾಶ್ಮೀರವನ್ನ ಭಯೋತ್ಪಾದಕರು ಕಾಶ್ಮೀರಕ್ಕೆ ಅನುಕೂಲ ಮಾಡಿ ಕಿತ್ಕೊಂಡಿರ್ತಕ್ಕಂಥದ್ದು. ಈ ಪ್ರತಿಭಟನೆ ಈ ಘಟನೆ ನಂತರ ನೀವು ನೋಡಿದೀರಾ, ನೀವು ಕಾಶ್ಮೀರವನ್ನ ಬಂದ್ ಮಾಡಿದ್ದಾರೆ. ಮಾಡಿ 370 ರದ್ದಾದ್ಮೇಲೆ ಕೂಲಿಕಾರರಾಗಿದ್ದಾರೆ. ಈಗ ಟೂರಿಸಂ ನಿಂತೋಗುತ್ತೆ, ಒಂದು ಪ್ರಚಾರನೂ ಸ್ಟಾರ್ಟ್ ಆಗಿದೆ ಈಗಾಗಲೇ. ಕಾಶ್ಮೀರಿಗಳಿಗೆ ನೀವೇನಾದ್ರೂ ಕೂಡ ಪಾಠ ಕಲಿಸ್ಬೇಕು ಅಂತ ಹೇಳಿದ್ರೆ ನೀವು ಕಾಶ್ಮೀರಕ್ಕೆ ಹೋಗೋದು ನಿಲ್ಸ್ಬಿಡಿ, ಅಮರನಾಥ್ ಯಾತ್ರೆಗೆ ಹೋಗೋದು ನಿಲ್ಲಿಸ್ಬಿಡಿ ಅಂತ ಹೇಳ್ತಾ ಇದ್ದಾರೆ.
ಈಗ ಅಲ್ಲಿಗೆ ಹೋಗೋದು ನಿಲ್ಸಿದ್ರೆ ಖಂಡಿತ ಅವರು ಅವರದ್ದಿ ಹತ್ರ ಹೋಗ್ತಾರೆ. ಅವೆಲ್ಲವನ್ನೂ.